ಚುನಾವಣೆಯನ್ನು ಕೇವಲ ಮೂವತ್ತೆರಡು ದಿನ ಮಾತ್ರ ಉಳಿದಿದೆ. ಈಗಾಗಲೇ ಪಕ್ಷದ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಬೂತ್ ಮಟ್ಟದ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ನಮ್ಮ ಮಹಿಳಾ ಸಮಾವೇಶಗಳು, ವಿಶೇಷವಾಗಿ ನಮ್ಮ ಮಹಿಳಾ ಮೋರ್ಚಾದ ಮುಖಾಂತರ, ಪೇರೆಂಟ್ ಬಾಡಿ ಮುಖಾಂತರ ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮಗಳು ಆಗ್ತಾ ಇದೆ. ತುಂಬ ಒಳ್ಳೆ ರೀತಿಯಂಥ ಒಂದು ವಾತಾವರಣ, ಒಟ್ಟಾಗಿ ಈ ಚುನಾವಣೆಯ ಒಂದು ತೇರನ್ನು ಎಳೆಯಲಿಕ್ಕೆ ಎಲ್ಲರೂ ಕೂಡ ಹಗಲು ರಾತ್ರಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ಇಡೀ ಪ್ರಪಂಚದಲ್ಲಿ ದೊಡ್ಡ ಒಂದು ರಾಜಕೀಯ ಪಕ್ಷ, ಒಂದು ಪೊಲಿಟಿಕಲ್ ಪಾರ್ಟಿ ಒಂದು ಕಾಲದಲ್ಲಿ ಕಮ್ಯುನಿಸ್ಟ್ ಇತ್ತು. ಆದರೆ ಈಗ ಇವತ್ತಿನ ಅಧ್ಯಕ್ಷರಂತ ನಡ್ಡಾಜಿ ಇರ್ಬೋದು, ಹಿಂದಿನ ಅಧ್ಯಕ್ಷಗಳ ಒಂದು ನೇತೃತ್ವದಲ್ಲಿ ಅತ್ಯಂತ ಹೆಮ್ಮೆಯಿಂದ ಹೇಳ್ಬೋದು, ಇವತ್ತು ಇಡೀ ಪ್ರಪಂಚದಲ್ಲಿ ಅತ್ಯಂತ ಒಂದು ರಾಜಕೀಯ ಪಕ್ಷದ ಒಂದು ಸದಸ್ಯತ್ವ ಆದಂಥ ಏಕೈಕ ಪಾರ್ಟಿ ಅಂದರೆ ಅದು ಭಾರತೀಯ ಜನತಾ ಪಕ್ಷ. ಸುಮಾರು ಹದಿನೆಂಟು ಕೋಟಿಗಿಂತ ಹೆಚ್ಚಿನ ಒಂದು ಮೆಂಬರ್ಶಿಪ್ಪನ್ನು ಆಗಿದೆ. ಒಂದು ಕಾಲದಲ್ಲಿ ಪಕ್ಷಕ್ಕೆ ಹೆಚ್ಚಿನ ಒಂದು ಬಲ ಇಲ್ಲದಂಥ ಸಂದರ್ಭದಲ್ಲಿ ಅವತ್ತು ಕನಸನ್ನು ಕಂಡುಕೊಂಡಂಥ ದೀನ್ ದಯಾಳ್ಜಿ ಇರ್ಬೋದು, ಶ್ಯಾಮ್ ಪ್ರಸಾದ್ ಮುಖರ್ಜಿಗಳಿರ್ಬೋದು, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಕಿತ್ತೊಗಿಬೇಕು, ರಾಮ ಮಂದಿರ ಪುನಃಸ್ಥಾಪನೆ ಆಗಬೇಕು, ಕಾಮನ್ ಸಿವಿಲ್ ಕೋಡ್ ತರಬೇಕು ಅನ್ನೋ ಏನು ಕನಸುಗಳಿತ್ತು, ಅನೇಕ ಜನರ ಒಂದು ಹುತಾತ್ಮದ ಒಂದು ಪ್ರ ಪ್ರತಿಫಲವಾಗಿ ಮೂರನ್ನೂ ಕೂಡ ಇವತ್ತು ಇಂಪ್ಲಿಮೆಂಟೇಷನ್ ನಮ್ಮ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಸುದೀರ್ಘವಾದಂಥ ಭಾರತೀಯ ಜನತಾ ಪಕ್ಷದ ಒಂದು ಇತಿಹಾಸ ಇರುವಂಥ ಒಂದು ರಾಜಕೀಯ ಪಕ್ಷ ನಾಳೆ ಎಲ್ಲ ಬೂತಲ್ಲೂ ಕೂಡ ವಿಶೇಷವಾಗಿ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಏನು ಅಂತ್ಯೋದಯ, ದೀನ್ ದಯಾಳ್ಜಿಯವರ ಕನಸು, ಕಟ್ಟ ಕಡೆಯ ವ್ಯಕ್ತಿಗೆ ಎಲ್ಲ ರೀತಿಯಂತ ಮೂಲಭೂತ ಸೌಕರ್ಯಗಳನ್ನು ಸಿಗಬೇಕು. ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ನೀರಿರ್ಬೋದು, ಮನೆ ಇರ್ಬೋದು. ಬರುವಂಥ ದಿನದಲ್ಲಿ ನಮ್ಮ ದೇಶದಲ್ಲಿ ಬಡತನ ರೇಖೆಗಿಂತ ಕೆಳಗೆ ಯಾರೊಬ್ಬರೂ ಕೂಡ ಇರಬಾರ್ದು. ಒಂದು ಸ್ವಾಭಿಮಾನದ ಬದುಕನ್ನ ಅವ್ರಿಗೆ ಏನೇನು ಬೇಕೋ ಆ ದಿಕ್ಕಲ್ಲಿ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು, ನಮ್ಮ ಸರ್ಕಾರ ಈಗಾಗಲೇ ಸಂಕಲ್ಪ ಮಾಡಿದೆ. ಹಾಗಾಗಿ ನಾಳೆ ನಡೆಯುವಂಥ ಪಕ್ಷದ ಸ್ಥಾಪನಾ ದಿನಾಚರಣೆ ಏನಿದೆ, ನಮ್ಮ ಬೂತ್ ಮಟ್ಟದಲ್ಲಿ ನಮ್ಮ ಪಕ್ಷದ ಗೌರವಾನ್ವಿತ ಜಿಲ್ಲಾಧ್ಯಕ್ಷರು, ನಮ್ಮ ಇತರೆ ಪದಾಧಿಕಾರಿಗಳ ನೇತೃತ್ವದ ಎಲ್ಲ ವಿಚಾರಗಳನ್ನು ಕೂಡ ತಿಳಿಸುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ. ಈ ಬಾರಿ ಚುನಾವಣೆ ನಡೀತಿರೋದು ನಮ್ಮ ಪಕ್ಷಗಳ ಸಿದ್ಧಾಂತಗಳ ಮಧ್ಯೆ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ವರ್ಸಸ್ ಅಧಿಕಾರ, ಅಧಿಕಾರದ ಒಂದು ಪಿಪಾಸೆ ಅಂತ ಹೇಳಬೇಕು ಅಥವಾ ಸೇಡಿನ ರಾಜಕಾರಣ ಹೇಳಬೇಕೋ ಗೊತ್ತಿಲ್ಲ. ನಾ ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದು, ಇವತ್ತು ನಡೀತಿರುವಂಥ ಚುನಾವಣೆ ಮುಂದೆ ನಮ್ಮ Shivamogga ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ, ಹಿಂದೆ ಮಾಡಿದಂಥ ಅಭಿವೃದ್ಧಿಯ ಕಾರ್ಯಗಳಿರ್ಬೋದು, ಮುಂದೆ ಏನು ಮಾಡ್ತೀವಿ, ಈ ಥರ ವಿಚಾರಗಳನ್ನು ಮುಂದಿಟ್ಕೊಂಡು ಹೋಗಬೇಕೇ ಹೊರತು ವೈಯಕ್ತಿಕವಾಗಿ ಪಕ್ಷದ ನಾಯಕರುಗಳನ್ನು ಹೀಯಾಳಿಸುವಂಥ ಒಂದು ಪ್ರವೃತ್ತಿ ನಮ್ಮ Shivamogga ಕ್ಷೇತ್ರದಲ್ಲಿ ಯಾವತ್ತೂ ಕೂಡ ಇಷ್ಟು ಕೆಟ್ಟ ರೀತಿಯಂಥ ಒಂದು ಚುನಾವಣೆ ನಡೆದಿದ್ದಿಲ್ಲ. ಅದಕ್ಕೆ ಮೇಲ್ಪಂಕ್ತಿ ಹಾಕಿಡುವಂಥ ನಾಯಕರುಗಳು, ಪಕ್ಷಗಳು ಇವತ್ತು ಮಾಡ್ತಾ ಇದೆ. ಚುನಾವಣೆ ಮತದಾನದ ಮುಖಾಂತರ ಇದೆಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡ್ತಾರೆ. ಮತ್ತು ಇದ್ಯಾವುದು ಕೂಡ ಹೊಸತಲ್ಲ. ಅದು ಬಿ ಜೆ ಪಿಯನ್ನು ದೂಷಣೆ ಮಾಡುವಂಥ ಕೆಲಸ ಇರ್ಬೋದು, ಯಡಿಯೂರಪ್ಪನವ್ರ ಕುಟುಂಬವನ್ನು ದೂಷಣೆ ಮಾಡುವಂಥ ಕೆಲಸಗಳಿರ್ಬೋದು, ಇದ್ಯಾವುದು ಕೂಡ ಹೊಸ ಹೊಸತೇನಲ್ಲ. ಇದೆಲ್ಲದೂ ಕೂಡ ಜೀವನದಲ್ಲಿ ನಿಮ್ಮ ಯಡಿಯೂರಪ್ಪನವ್ರ ಜಿಲ್ಲಾಧ್ಯಕ್ಷರಿಂದ, ತಾಲೂಕು ಅಧ್ಯಕ್ಷರಿಂದ ಹಿಡಿದು ಇವತ್ತು ರಾಜ್ಯ ಮಟ್ಟದಲ್ಲೂ ರಾಷ್ಟ್ರ ಮಟ್ಟದಲ್ಲೂ ಕೂಡ ಬೆಳೆದಿದ್ರು ಕೂಡ ಇವತ್ತು ಈ ರೀತಿಯಂಥ ಈ ರೀತಿಯಂಥ ತೇಜೋವಧೆ ಇದೆಲ್ಲದೂ ಕೂಡ ಕೇಳ್ಕೊಂತ ಬಂದಿದ್ದೀವಿ. ಇದಕ್ಕೆಲ್ಲ ಮತ ಉತ್ತರ ಯಡಿಯೂರಪ್ಪನವರಾಗಲಿ ಈಗ ಕುಟುಂಬದವ್ರಿಗಿಂತ ಪಕ್ಷದ ಕಾರ್ಯಕರ್ತರೇ ಮತದಾರರೇ ಆ ಸಂದರ್ಭದಲ್ಲಿ ಕೊಟ್ಕೊಂತ ಬಂದಿದ್ದಾರೆ. ಒಂದು, ನಮ್ಮ ಅಡಿಕೆ ಬೆಳೆಗಾರರು ದೊಡ್ಡ ಸಂಖ್ಯೆಯಲ್ಲಿ ತೋಟಗಾರಿಕೆ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇವತ್ತಿನವರು ಕೂಡ ನಮ್ಮ ಕಳೆದ ಹತ್ತು ವರ್ಷದಿಂದ ಅಡಿಕೆ ಬೆಳೆಗಾರರಿಗೆ ಅಡಿಕೆಯ ಬೆಲೆಯನ್ನು ಕುಸಿಯದ ರೀತಿಯಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಏನೇನು ನಾವು ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು. ಸನ್ಮಾನ್ಯಶ್ರೀಯುತ ನಮ್ಮ ಜ್ಞಾನೇಂದ್ರ ಅವರು ಟಾಸ್ಕ್ ಫೋರ್ಸಿನ ಅಧ್ಯಕ್ಷರಾದಾಗಿಂದ ಹಿಡಿದು ಬೆಲೆ ಇಳಿಕೆ ಆಗದ ರೀತಿಯಲ್ಲಿ ಎಕ್ಸ್ಪೋರ್ಟ್ ಇಂಪೋರ್ಟು ಎಕ್ಸೆಸ್ ಡ್ಯೂಟಿಯನ್ನು ಹೆಚ್ಚಿಗೆ ಮಾಡುವಂಥ ಪ್ರಯತ್ನ ಇರ್ಬೋದು, ಬೇರೆ ಕಳ್ಳದಾರಿಯಲ್ಲಿ ಬರುವಂಥ ಮಾಲನ್ನು ತಡಿಲಿಕ್ಕಿರ್ಬೋದು. ಒಟ್ಟು ಅರೆ ಅಡಿಕೆ ಬೆಳೆಗಾರರಿಗೆ ಒಂದು ಸುರಕ್ಷಿತವಾದಂಥ ಒಳ್ಳೆಯ ಒಂದು ವೈಜ್ಞಾನಿಕ ಬೆಲೆಯನ್ನು ಮಾರ್ಕೆಟಲ್ಲಿ ನಿಲ್ಲಿಸಲಿಕ್ಕೆ ಏನೇನು ಬೇಕು ಆ ದಿಕ್ಕಲ್ಲಿ ನಮ್ಮ ಸಂಘಟನೆ, ನಮ್ಮ ಸರ್ಕಾರ ಯಶಸ್ವಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಒಂದು. ಎರಡನೇದು, ಜ್ವಲಂತ ಸಮಸ್ಯೆ ಅಂತ ಬಂದಾಗ ನಮಗೆ ಕಣ್ಣಿಗೆ ಕಾಣೋದು ಶರಾವತಿ ಮುಳುಗಡೆ ಪ್ರದೇಶದ ಜನ. ನಾನು ಸಾಕಷ್ಟು ಸತಿ ಹೇಳಿದ್ದೀನಿ, ಇದು ಕಾಂಗ್ರೆಸ್ಸಿನ ಪಾಪದ ಕೂಸು, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಮ್ಮ ಕೈಲಲ್ಲೇ ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಕೂಡ ಇದ್ದಂಥ ಅಧಿಕಾರವನ್ನು ಉಪಯೋಗಿಸ್ಕೊಳ್ಳದೆ ನಮ್ಮ ಜಿಲ್ಲೆಯ ಅನೇಕ ನಾಯಕರು ಅನೇಕ ದೊಡ್ಡ ದೊಡ್ಡ ಸ್ಥಾನಮಾನಗಳಲ್ಲಿ ಇದ್ದಾಗೂ ಕೂಡ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿಲ್ಲ. ಮೊನ್ನೆ ಗೌರವಾನ್ವಿತ ಕಾಗೋಡ್ಜಿ ಅವರು ಎರಡ್ ಸಾವಿರದ ಹದಿನೈದಕ್ಕೆ ಪ್ರಯತ್ನ ಮಾಡಿದ್ರು, ಅದಕ್ಕೆ ಯಶಸ್ಸಾಗಲಿಲ್ಲ. ಮತ್ತೊಮ್ಮೆ ನಮ್ಮ ನಮ್ಮ ನಾಯಕರಂತ ಯಡಿಯೂರಪ್ಪನವರು, ಜ್ಞಾನೇಂದ್ರ, ಹಾಲಪ್ಪನವರು, ಸನ್ಮಾನ್ಯದ ಕುಮಾರ್ ಬಂಗಾರಪ್ಪನವರು, ನಮ್ಮ ಅಶೋಕ್ ನಾಯಕ್, ನಾವೆಲ್ಲ ಒಟ್ಟಾಗಿ ಸೇರಿ ಡೆಲ್ಲಿಯಲ್ಲಿ ಅರಣ್ಯ ಸಚಿವರನ್ನು ಭೇಟಿ ಮಾಡಿ ಅವ್ರು ಬಿಟ್ಟಂತ ನಾಲ್ಕು ಸಾವಿರ ಎಕರೆಯನ್ನ ಸೇರಿಸಿ ಒಂಬತ್ತು ಸಾವಿರದ ಒಂಬೈನೂರು ಎಕರೆಯನ್ನ ರಾಜ್ಯದಿಂದ ಕೇಂದ್ರಕ್ಕೆ ಸಬ್ಮಿಟ್ ಮಾಡಿ ಬಂದ್ವಿ. ಅಲ್ಲಿಂದ ಒಂದು ಪತ್ರ ಬಂತು, ಒಂದು ಸುಪ್ರೀಂ ಕೋರ್ಟಿಗೆ ಒಂದು ಅಫಿಡವಿಟನ್ನು ಹಾಕಿ ಬರಬೇಕು ಅಂತೇಳಿ. ಅಷ್ಟೊತ್ತಿಗೆ ನಮ್ಮ ದೌರ್ಭಾಗ್ಯ, ನಮ್ಮ ಸರ್ಕಾರ ಇಲ್ಲ ಇವತ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದು ಒಂಬತ್ತು ತಿಂಗಳಾಯಿತು. ಅವ್ರ ಪಾಪದ ಕೂಸು ಅವರೇ ತೊಳಿಬೇಕಾದಂಥ ಅವ್ರ ಜವಾಬ್ದಾರಿ ಇದೆ. ಆದರೆ ನಾನು ಮಾತ್ರ ಈ ಚುನಾವಣೆ ಆದಮೇಲೆ ಮತ್ತೊಮ್ಮೆ ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯ ಅಷ್ಟೇ ಸತ್ಯ. ನಮ್ಮ ಪಕ್ಷದ ನೇತೃತ್ವ ನಾವೆಲ್ಲರೂ ಒಟ್ಟಾಗಿ ಸೇರಿ ಇವ್ರು ಮಾಡಿದಂಥ ತಪ್ಪನ್ನು ಸರಿ ಮಾಡಿಸಿ ಅದನ್ನು ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟಿಗೆ ಸಬ್ಮಿಟ್ ಮಾಡಿಸಿ ಅವ್ರಿಗೆ ಶಾಶ್ವತವಾದಂಥ ನ್ಯಾಯವನ್ನು ಕೊಡಲಿಕ್ಕೆ ಏನು ಬೇಕು, ದೇವ್ರ ಮೆಚ್ಚೋ ರೀತಿಯಲ್ಲಿ ಅವ್ರ ಜೊತೆಗೆ ನಾವು ಇರಬೇಕಂತ ನನ್ನ ಕರ್ತವ್ಯ, ಅವರ ಹಕ್ಕು. ಆ ದಿಕ್ಕಲ್ಲಿ ನಾನು ಗಮನವನ್ನು ಕೊಡ್ತೀನಿ. ವಿ ಎಸ್ ಎಲ್ ವಿಚಾರ ವಿ ಎಸ್ ಎಲ್ ವಿಚಾರ ಅನೇಕ ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರೀಸ್ಗಳನ್ನು, ಸಿಕ್ ಇಂಡಸ್ಟ್ರೀಸ್ಗಳನ್ನು ಬೀಗ ಹಾಕಾಯಿತು. ಆದರೆ ನಿಮ್ಮ ರಾಘಣ್ಣ ನಮ್ಮ ಬಿ ಜೆ ಪಿಯ ನಮ್ಮ ಸರ್ಕಾರದ ಒಂದು ಪ್ರತಿಫಲದಿಂದ ಇವತ್ತಿನವರು ಕೂಡ ವಿ ಎಸ್ ಎಲ್ಗೆ ಬೀಗ ಹಾಕ್ಲಿಕ್ಕೆ ನಾವು ಬಿಟ್ಟಿಲ್ಲ. ಇವತ್ತು ಕೂಡ ಅಲ್ಲಿ ಎರಡು ಸಾವಿರ ಜನ ಕಾರ್ಮಿಕರಿಗೆ ತಿಂಗಳಿಗೆ ಇಪ್ಪತ್ತೈದು ದಿನ ಹತ್ತು ಹದಿನೆಂಟು ದಿನ ಕಾಂಟ್ರಾಕ್ಟ್ ಲೇಬರ್ಸಿಗೆ, ಇನ್ನು ಉಳು ಉಳಿದಂಥ ಲೇಬರ್ಸ್ಗಳಿಗೆ ಬೇರೆ ಬೇರೆ ವರ್ಕ್ಶಾಪ್ಗಳಲ್ಲಿ ಸಂಪೂರ್ಣವಾಗಿ ಕೈ ತುಂಬ ಕೆಲಸ ಕೊಡಲಿಕ್ಕೆ ಏನು ಬೇಕು ಎಲ್ಲದೂ ಕೂಡ ಮಾಡಿಕೊಟ್ಟಿದ್ದೀವಿ. ಒಂದು ಸಂತೋಷ ವಿಚಾರ ಅಂದರೆ ನಮಗೆ ಪ್ರಧಾನಮಂತ್ರಿಗಳು ಬೇರೆ ಅಲ್ಲ, ಗೌರವ ಅಂತ ನಮ್ಮ ಗೃಹ ಸಚಿವರು ಕೂಡ ಆ ನೀತಿ ಆಯೋಗದಲ್ಲಿ ಇರುವಂಥ ಒಬ್ಬ ಪ್ರಮುಖರು. ಆ ನೀತಿ ಆಯೋಗದಲ್ಲಿರುವಂಥ ಒಬ್ಬ ಪ್ರಮುಖರಂತ ಅಮಿತ್ ಶಾಜಿ ಅವರು ರೈಟಿಂಗ್ ಕಮಿಟ್ಮೆಂಟ್ ಆಗಿರೋದು ಒಂದು ನಮಗೆ ದೊಡ್ಡ ಒಂದು ಶಕ್ತಿ ಬಂದಂಗಾಗಿದೆ. ನೂರಕ್ಕೆ ನೂರು ಬರುವಂಥದ್ದಿಲ್ಲ, ಅದು ಕೂಡ ವಿಶ್ವಾಸ ಗಳಿಸುವಂಥ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತೀನಿ. ಮೂರನೇದು, ಎಂ ಪಿ ಎಂ ಫ್ಯಾಕ್ಟ್ರಿಗೂ ಕೂಡ ಕೊನೆ ಮಳೆ ಹೊಡೆದಿದ್ದು ಇದೇ ಕಾಂಗ್ರೆಸ್ ಸರ್ಕಾರ. ಆದರೆ ಇವತ್ತು ಎಂ ಪಿ ಎಂ ಫ್ಯಾಕ್ಟ್ರಿ ಸಾವಿರಾರು ಎಕರೆಯನ್ನು ಕ್ವಾರ್ಟರ್ಸನ್ನು ಪ್ಲಡ್ಜ್ ಬ್ಯಾಂಕಿಗೆ ಪ್ಲಡ್ಜ್ ಆಗಿತ್ತು. ಅದನ್ನು ನಮ್ಮ ಬಿ ಜೆ ಪಿ ಸರ್ಕಾರ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಅದನ್ನು ಸೆಟಲ್ಮೆಂಟ್ ಮಾಡಿಸಿ ಆ ಜಾಗವನ್ನು ಫ್ರೀ ಮಾಡುವಂಥ ಪ್ರಯತ್ನ ಆಗಿದೆ. ನಲವತ್ತು ಸಾವಿರ ಎಕರೆಯನ್ನು ಮತ್ತೆ ಎಂ ಪಿ ಎಮ್ಮಿಗೆ ಬರ್ಸ್ಕೊಡುವಂಥ ಪ್ರಯತ್ನ ಆಗಿದೆ. ಒಂದು ಸಮಸ್ಯೆ ಏನು, ಅಲ್ಲಿ ನೀಲಗಿರಿ ಬೆಳೆಯನ್ನು ಬೆಳೆಯೋದು ಬೇಡ ಅಂತೇಳಿ ನಮ್ಮ ಮಲೆನಾಡು ಭಾಗದಲ್ಲಿ ವಿರೋಧ ಇದೆ. ಹಾಗಾಗಿ ನಮ್ಮ ಆ ಕಡೆ ಮಲೆನಾಡಕ್ಕೆ ಪ್ರಕೃತಿ ಮೇಲೆ ಪರಿಣಾಮ ಬೀರದಂಥ ಬೇರೆ ಪಲ್ಪ್ ಬರುವಂಥ ಮರಗಳನ್ನು ಬೆಳೆಸಿ ನಮ್ಮ M P M factory run ಮಾಡ್ಲಿಕ್ಕೆ ಆಗುತ್ತಾ ಅಂತೇಳಿ ಆ ದಿಕ್ಕಲ್ಲಿ ಇವತ್ತು ಪ್ರಯತ್ನಗಳು ನಡೀತಾ ಇದೆ ಸರ್. ಅಂದರೆ ಈ ರೀತಿ ಯಾವುದೇ ಸಮಸ್ಯೆಗಳಿಗೆ ಏನೇನು ದಾರಿ ಹುಡುಕಬೇಕು ಆ ದಿಕ್ಕಲ್ಲಿ ನಮ್ಮ ಜಿಲ್ಲಾಡಳಿತ, ನಮ್ಮ ನಾವು ನಮ್ಮ ಸರ್ಕಾರ ಮೇಲೆ ಮತ್ತು ಕೆಳಗಿರುವಂಥ ಎರಡೂ ಸರ್ಕಾರಗಳು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ಕೊತ ಬಂದಿದೆ ಸರ್.